ಚುಮ್ಟ ಕಾಟಲ್ಲ.
डालो। हाँ, जोर लगा के। में कि यूट्यूब में? ಹೇಳಿ, ಹೇಳಿ.
475. KK Devaraj, Kotihalli, Kadur taluk, Tumakuru ಜಿಲ್ಲೆ, ಕಡೂರು ತಾಲೂಕು, ಕಡೂರು ಪೋಸ್ಟ್.
ಎಲ್ಲರಿಗಿಂತ ಮುಂಚೆ ಬಂದರೆ ವ್ಯಾಲ್ಯೂ ಜಾಸ್ತಿ.
ಏ ನಿಮ್ಮದು ಮಾಡ್ಕೊಡ್ತೀವಿ ಸುಮ್ಮನೆ, ಯಾಕೆ ಮಾಡ್ಕೊಡ್ತೀವಿ. ಎಲ್ಲ ಎಲ್ಲ ಬರ್ಬೇಕಲ್ಲ ನೀವು, ಬಲೆ ಹಾಕಲ್ಲ, ಬಲೆ ಹಾಕ್ಬೇಕ.
ಮೂರ್ಖ ನಾಲ್ಕಮ್ಮ ಬಿಡ್ರ.
ದೊರೆಸ್ವಾಮಿ.
ಏನ್ ಕೆಲಸ ಮಾಡೋದು?
ತಂತಿ ಕಂಬ, ಲೆಟ್ರಿಂಗ್ ಪಿಟ್ಟು, ಆಮೇಲೆ ಅಡಿಕೆ ಗಿಡ, ಆಮೇಲೆ ಬಿಲ್ಡಿಂಗ್ ಪಾಯ, ಪಿಲ್ಲರು, ಕೋಳಿ ಫಾರಂ ಶೆಡ್ಡು, ಏನೇ ಒಂದು ಕೆಲಸನೂ, ತೋಟದ್ದು ಎಲ್ಲ ಕೆಲಸನೂ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್
ಎಂ ಕೋಡಿಹಳ್ಳಿ, ಕಡೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ಏನೇ ಒಂದು ಮಾಡ್ತೀವಿ. ಊರ ಹತ್ರ 20 ಕಿಲೋಮೀಟ್ರ್ ಅಕ್ಕಪಕ್ಕ ಇದ್ದರೆ, ಅಪ್ ಆ್ಯಂಡ್ ಡೌನ್ ಇದ್ದರೆ ಒಂದು ರೇಟು, ಅದು ದಾಟಿ ಮಾಡೋದಿದ್ರೆ ಒಂದು ರೇಟು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಮಾಡಿಕೊಡ್ತೀವಿ, ಎಲ್ಲಿದ್ದರೂ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್
ಹತ್ರ ಇದ್ರೂ ಮಾಡಿಕೊಡ್ತೀವಿ, ದೂರ ಇದ್ರೂ ಮಾಡಿಕೊಡ್ತೀವಿ.
ಹ್ಮ್
ನಮಗೆ ಕಾಂಟ್ಯಾಕ್ಟ್ ಮಾಡಿ ಸಂಪರ್ಕಿಸಿದ್ರೆ ಮಾಡಿಕೊಡ್ತೀವಿ. ಈಗಲೇ 30 ವರ್ಷದಿಂದಲೂ, ಚಿಕ್ಕ ವಯಸ್ಸಿಂದಲೂ ಇದೇ ಕೆಲಸ.
ಹಾ, ನಿಮ್ದು ಒಂಥರ ಯಾರು ಇದ್ದಾರೆ?
ಕೋಳಿ ಶೆಡ್ಡು ಟೀಮ್ ಇದ್ದಂಗೆ.
ನಾಗಣ್ಣ ಯಾರ್ಯಾರು ಇದ್ದಾರೆ?
ಹೌದೌದೌದು.
ಹಾಂ, ದೇವರಾಜು, ನಾಗು, ಇನ್ನೊಬ್ಬ ದೇವರಾಜು, ಆಕಾಶು, ಜಯಣ್ಣ, ಇನ್ನೂ ಸುಮಾರು ಫ್ರೆಂಡ್ ಹುಡುಗರೆಲ್ಲ ನಮ್ಮ ಜೊತೇಲಿ ಟೀಮಲ್ಲಿ ಮಾಡ್ತಾರೆ.
ಹ್ಮ್ ಹ್ಮ್
ಕೋಳಿ ಫಾರಮ್ ಶೆಡ್ಡೆಲ್ಲ ದೊಡ್ಡ ದೊಡ್ಡದು ಮಾಡಿಕೊಡ್ತೀವಿ.
ಹ್ಮ್.
ಇದ್ದರೆ ಹೇಳ್ರಿ, ಕಾಂಟ್ಯಾಕ್ಟ್ ಮಾಡಿರಿ, ಎಲ್ಲ ಕೆಲಸನೂ ಮಾಡಿಕೊಡ್ತೀವಿ.
ಇವತ್ತು
ಇವತ್ತು ಕಲ್ಲಾಪುರ, ಕಡೂರು ತಾಲೂಕು ಕಲ್ಲಾಪುರದಲ್ಲಿ ಜಕ್ಕವಲ್ ಸಾಹೇಬ್ರಂತ ಅವ್ರದ್ದೊಂದು 800ರಿಂದ 1000 ಕಂಬ ಹಾಕ್ಬಿಟ್ಟು ತಂತಿ ಬೇಲಿ ಮಾಡಿಕೊಡ್ತಾ ಇದ್ದೀವಿ.
ಅಂತಂತೀರ?
ಎರಡೂ ಮಾಡಿಕೊಡ್ತೀವಿ. ಅವ್ರದ್ದು ಇವಾಗ ಅದು ಮುಗಿದ ಮೇಲೆ ಅಡಿಕೆ ಗಿಡ ಹಾಕಬೇಕು, ಡ್ರಿಪ್ ಮಾಡಬೇಕು, ಎಲ್ಲದೂ ಮಾಡ್ತೀವಿ. ಡ್ರಿಪ್ ಕೆಲಸನೂ ಮಾಡ್ತೀವಿ, ಏನೇ ಒಂದು ಕೆಲಸನೂ ಮಾಡಿಕೊಡ್ತೀವಿ.
ಹ್ಮ್.
ಸಂಪರ್ಕಿಸ್ಬೇಕು ಅಂದರೆ <coughs> ನಂಬರ್ ಕೊಡ್ತೀವಿ, ಕೆಳಗಡೆ ಹಾಕ್ಬಿಟ್ಟು ನಂಬರಲ್ಲಿ ಹೊಡೆದ್ರೆ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ.
ಫೋನ್ ಮಾಡಿದ್ರೆ ಕಾಂಟ್ಯಾಕ್ಟ್ ಮಾಡಿ.
ಹ್ಮ್, ಸರಿ.
ನಮ್ಮ ನಂಬರಿಗೆ ಫೋನ್ ಮಾಡಿದರೆ ಕಾಂಟ್ಯಾಕ್ಟ್.
ಬೆಳಗ್ಗೆ ಎಷ್ಟೊತ್ತಿಂದ ಕೆಲಸ ಹಿಡಿತೀರಾ?
ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ಸಾಯಂಕಾಲ 5:30 6 ಗಂಟೆಗೆ ಕೆಲಸ ಬಿಡ್ತೀವಿ. ಹತ್ರ ಇದ್ದರೆ 8 ಗಂಟೆಗೆ ಸ್ಟಾರ್ಟ್ ಮಾಡ್ತೀವಿ, ದೂರ ಆದರೆ ಬೈಕಲ್ಲಿ ಹೋಗಿ ಮಾಡೋದು 9, 9:30 ಆಗುತ್ತೆ.
ಈ ಮಧ್ಯದಲ್ಲಿ ಕೆಲ್ಸಕ್ಕೆ ತಪ್ಪಿಸ್ಕೊಳ್ಳೋದು ಅವೆಲ್ಲ ಮಾಡೋದು ಹೆಂಗೆ ನೀವು?
ಅವೆಲ್ಲ ನಾವು ಜಾಸ್ತಿ ಹುಡುಗರು ಇದ್ದಾವೆ, ಅದ್ರಲ್ಲಿ ಒಬ್ಬ ಏನಾರ ಕೆಲಸ ಇದ್ದರೆ ಅವ್ನಿಗೆ ಬಿಡ್ತೀವಿ, ಬೇರೆಯವ್ರು ಹಾಕೊಂಡು ಮಾಡ್ತೀವಿ ಕೆಲಸ.
ವಾರದಲ್ಲಿ ರಜಾನೇ ತೊಗೊಳಲ್ಲ?
ತಾಣಲ್ಲ, ಮಾಡಿಕೊಡ್ತೀವಿ, ಮುಗಿಸ್ಬಿಡ್ತೀವಿ.
ಕೆಲಸ ಕೈ ಹಿಡಿದ್ರೆ ಮುಗಿಸ್ಬಿಡ್ತೀರ? ಮುಗಿಸ್ಬಿಡ್ತೀವಿ. ಸರಿ, ಓಕೆ.
ಏನು ಕೆಲಸ ಇದ್ದರೂ ಮಾಡಿಕೊಡ್ತೀವಿ.